ಕೇರಳದ ವೈನಾಡಿನಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಚಾಮರಾಜನಗರ ಜಿಲ್ಲೆಯ ಭರಚುಕ್ಕಿ ಜಲಪಾತ ಅಪಾರ ಪ್ರಮಾಣದ ನೀರಿನಿಂದ ಧುಮ್ಮುಕ್ಕಿ ಹರಿಯುತ್ತಿದ್ದು, ಈ ಸೌಂದರ್ಯವನ್ನು ವೀಕ್ಷಿಸಲು ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ತಂಡೋಪತಂಡವಾಗಿ ಆಗಮಿಸುತ್ತಿದ್ದಾರೆ. ನಿನ್ನೆ ಒಮ್ಮೆಗೆ ಬೆಳ್ಳಂಬೆಳಗ್ಗೆ ಅಪಾರ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ ಪರಿಣಾಮ ಜನಸಂದಣಿಯು ಉಂಟಾಯಿತು. ಜಲಪಾತದ ರುದ್ರ ರಮಣೀಯ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಸಾವಿರಾರು ಮಂದಿ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ.
57 ವರ್ಷದ ಜೀವನದಲ್ಲಿ ಸಾಕಷ್ಟು ಸಾರಿ ಇಲ್ಲಿ ಬಂದು ಹೋಗಿದ್ದೀನಿ.
ದೂರದರ್ಶನದೊಂದಿಗೆ ಪ್ರವಾಸಿಗರಾದ ರಾಮಚಂದ್ರಯ್ಯ, ಹತ್ತಾರು ವರ್ಷಗಳಿಂದ ಭರಚುಕ್ಕಿ ವೀಕ್ಷಿಸಲು ಬರುತ್ತಿದ್ದೇನೆ.
ಆದರೆ ಇಂಥ ಒಂದು ರಮಣೀಯ ದೃಶ್ಯವನ್ನ, ಇಷ್ಟು ಒಂದು ಜನವನ್ನ ನಾನು ಕಣ್ಣಿಂದ ನೋಡೇ ಇಲ್ಲ.
ಈ ಬಾರಿ ವಿಶೇಷತೆಯಿಂದ ಕೂಡಿದೆ. ಧುಮ್ಮಿಕ್ಕಿ ಹರಿಯುವ ಜಲಪಾತವನ್ನು ವೀಕ್ಷಿಸುವುದು ಸಂತಸದ ವಿಚಾರ ಎಂದರು.
ಈ ಸ್ಥಳದಲ್ಲಿ ಸುಮಾರು 2 ಕಿಲೋಮೀಟರ್ ದೂರದಿಂದ ಗಾಡಿಯನ್ನು ನಿಲ್ಲಿಸಿ ನಡ್ಕೊಂಡು ಇಲ್ಲಿ ಸಂಸಾರ ಸಮೇತ ಇಲ್ಲಿ ಬಂದಿರೋದು. ನಿಜವಾಗ್ಲೂ ಈ ಒಂದು ಕಾವೇರಿ ಮಾತೆಯನ್ನ, ಇಂಥ ಒಂದು ದೃಶ್ಯವನ್ನ ನೋಡೋದಿಕ್ಕೆ ನಾವು ನಿಜವಾಗ್ಲೂ ಅದೃಷ್ಟವಂತರು ಅಂತ ಹೇಳ್ಬಿಟ್ಟು ಹೇಳ್ಬೋದು.
ಮತ್ತೋರ್ವ ಪ್ರವಾಸಿಗ ಮಧು, ಮೈದುಂಬಿದ ಜಲಪಾತ ವೀಕ್ಷಿಸಿ ಮೈ ರೋಮಾಂಚನವಾಯಿತು. ಪ್ರವಾಸಿಗರು ಈ ಸ್ಥಳದಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡದೆ ಸ್ವಚ್ಛತೆಗೆ ಆದ್ಯತೆ ನೀಡುವ ಮೂಲಕ ಪರಿಸರ ರಕ್ಷಣೆಗೆ ಒತ್ತು ನೀಡಬೇಕೆಂದು ಸಲಹೆ ನೀಡಿದರು.
ಗಮನಹರಿಸಬೇಕು. ಮತ್ತೆ ಪ್ರೇಕ್ಷಕರು ಅತಿ ಹೆಚ್ಚಾಗಿ ಬರೋದ್ರಿಂದ ಇಲ್ಲಿ ತಿಂಡಿ ತಿನಿಸುಗಳನ್ನು ಜಾಸ್ತಿ ತಿಂತಾ ಇದ್ದಾರೆ. ಪ್ಲಾಸ್ಟಿಕ್ ಅನ್ನು ಉಪಯೋಗಿಸೋದನ್ನ ಕಡಿಮೆ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ.
ಮೈಸೂರಿನ ಪ್ರವಾಸಿಗರಾದ ಪಾವನ, ಹಾಲ್ನೊರೆಯಂತೆ ಹರಿಯುತ್ತಿರುವ ಭರಚುಕ್ಕಿ ಜಲಪಾತ ನೋಡುವುದೇ ಒಂದು ಸಂಭ್ರಮ. ಈ ದೃಶ್ಯವನ್ನು ವೀಕ್ಷಿಸಲು ಇದೇ ಸೂಕ್ತ ಸಮಯ ಎಂದರು.
ನೋಡ್ಬೇಕು ಅಂತ ಕೇಳ್ಕೊತೀನಿ, ತುಂಬಾ ಚೆನ್ನಾಗಿದೆ.
ಪ್ರವಾಸಿಗರಾದ ವಿದ್ಯಾ ಕುಟುಂಬ ಸಮೇತ ಭರಚುಕ್ಕಿ ಜಲಪಾತ ವೀಕ್ಷಣೆಗೆ ಬಂದಿದ್ದು, ಜಲಪಾತದ ಭೋರ್ಗರೆತ ಮನಸ್ಸಿಗೆ ಉಲ್ಲಾಸ ನೀಡುತ್ತಿದೆ ಎಂದು ಖುಷಿ ವ್ಯಕ್ತಪಡಿಸಿದರು.
ತುಂಬಾ ಚೆನ್ನಾಗಿದೆ, ಎಷ್ಟು ನೋಡಿದ್ರು ಖುಷಿ ಆಗ್ತಾ ಇದೆ. ನಾವು ಫ್ಯಾಮಿಲಿ ಬಂದಿದೀವಿ, ನೋಡಕ್ಕೇನೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಮತ್ತೆ ಬರ್ಬೇಕು, ಈ ತರ ಮಳೆಗಾಲ ಟೈಮಲ್ಲಿ ನೀರ್ ಫುಲ್ ಇರುವಾಗ ಬರ್ಬೇಕು ಅಂತ ಅನ್ಸುತ್ತೆ.